Doctor Kiran Kumar Rayar YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಡಾಕ್ಟರ್ ಎಂ.ಡಿ. ಒಕ್ಕುಂದವರು ಬರೆದಿರುವಂತಹ ಮಾಡಿದರೆ ಮಾಡಬೇಕು ಅಂತ ಯುದ್ಧ ಅನ್ನುವಂತಹ ಕಾವ್ಯದ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ನಾನು ಡಾಕ್ಟರ್ ಎಂ.ಡಿ. ಒಕ್ಕುಂದವರ ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನು ಪರಿಚಯ ಮಾಡೋದ್ರ ಜೊತೆಗೆ ಈ ಕಾವ್ಯಕ್ಕೆ ಹಿನ್ನೆಲೆಯಾದಂತಹ ಭರತ ಬಾಹುಬಲಿಯರ ಕಾವ್ಯದ ಪ್ರಸಂಗವನ್ನು ಸಹಿತ ನಾನು ಸಂಕ್ಷಿಪ್ತವಾಗಿ ತಿಳಿಸಿದ್ದೇನೆ. ಈಗ ಡಾಕ್ಟರ್ ಎಂ.ಡಿ. ಒಕ್ಕುಂದವರು ಬರೆದಿರುವಂತಹ ಮಾಡಿದರೆ ಮಾಡಬೇಕು ಅಂತಹ ಯುದ್ಧ ಅನ್ನುವಂತಹ ಕಾವ್ಯದ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಮಾಡಿದರೆ ಮಾಡಬೇಕು ಅಂತ ಯುದ್ಧ ಅನ್ನುವಂತಹ ಕಾವ್ಯದ ವಿಶ್ಲೇಷಣೆಯನ್ನು ನೋಡೋಣ. ಸ್ನೇಹಿತರೆ, ಡಾಕ್ಟರ್ ಎಂ.ಡಿ. ಒಕ್ಕುಂದವರು ತಮ್ಮ ಕಾವ್ಯದ ಮೊದಲ ಒಂದು ಪ್ಯಾರದಲ್ಲಿ ಈ ರೀತಿಯಾಗಿ ಹೇಳ್ತಾರೆ: ಮಾಡಿದರೆ ಮಾಡಬೇಕು ಅಂತ ಯುದ್ಧ ಭರತ ಬಾಹುಬಲಿ ಮಾಡಿದಂತಹ ಯುದ್ಧ ಅಂಥೇಳಿ. ಅಂದರೆ ಇವರು ಏನು ಹೇಳ್ತಾರೆ ಈ ಒಂದು ಕಾವ್ಯದಲ್ಲಿ ಅಂತಂದ್ರೆ, ಯುದ್ಧಗಳು ನಡೆಯುವಂಥದ್ದು ಸಹಜ, ಆದರೆ ಆ ಯುದ್ಧಗಳು ಯಾವ ರೀತಿಯಾಗಿರಬೇಕು ಅಂತಂದ್ರೆ ಭರತ ಮತ್ತು ಬಾಹುಬಲಿಯರು ಮಾಡಿರುವಂತಹ ಯುದ್ಧದ ಮಾದರಿಯಲ್ಲಿರಬೇಕು ಅಂಥೇಳಿ ತಮ್ಮ ಒಂದು ಅಪೇಕ್ಷೆಯನ್ನು ಇಲ್ಲಿ ಪಡ್ತಾರೆ. ಯಾಕಂದ್ರೆ ಈ ಭರತ ಬಾಹುಬಲಿಯರು ಮಾಡಿರುವಂತಹ ಒಂದು ಯುದ್ಧ ವಿಶ್ವದಲ್ಲಿಯೇ ಒಂದು ಮಾದರಿಯಾದಂತಹ ಒಂದು ಯುದ್ಧ ಅಂತೇಳಿ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಈ ಒಂದು ಯುದ್ಧದ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಸಾವು ನೋವುಗಳಾಗಲಿ ಅಥವಾ ಯಾರೂ ಇಲ್ಲಿ ತಮ್ಮ ಪ್ರಾಣ ತ್ಯಾಗವನ್ನು ಮಾಡಬೇಕಾದಂತಹ ಪ್ರಮೇಯಗಳಾಗಲಿ ಅಥವಾ ಇಲ್ಲಿ ಯಾರೂ ಏನನ್ನೂ ಕಳ್ಕೊಳ್ಳದೆ ಇರುವಂತಹ ಒಂದು ಅಂಶಗಳು ಈ ಒಂದು ಯುದ್ಧದಲ್ಲಿ ನಡೆಯುವಂಥದ್ದನ್ನು ನಾವು ಕಾಣ್ತೀವಿ. ಈ ಒಂದು ಯುದ್ಧಗಳು ನಡೆದಂತಹ ಸಂದರ್ಭದಲ್ಲಿ ಎಷ್ಟೆಲ್ಲ ಪ್ರಾಣಹಾನಿಗಳಾಗುವಂಥದ್ದನ್ನು ನಾವು ಕಾಣ್ತೀವಿ. ತಂದೆ ಮಕ್ಕಳನ್ನು ಕಳ್ಕೊಳ್ಳುವಂಥದ್ದು, ಮಕ್ಕಳು ತಂದೆಯನ್ನು ಕಳ್ಕೊಳ್ಳುವಂಥದ್ದು, ಹೆಂಡತಿಯರು ಗಂಡಂದರನ್ನು ಕಳ್ಕೊಳ್ಳುವಂಥದ್ದು, ಈ ರೀತಿಯಾಗಿ ಅಲ್ಲಿ ಎಷ್ಟೋ ಇಂಥ ಪರಿಸ್ಥಿತಿಗಳು ಒದಗಿ ಬರ್ತವೆ. ಆದರೆ ಅಂತಹ ಯುದ್ಧಗಳನ್ನು ಮಾಡದೆ ಇಲ್ಲಿ ಭರತ ಮತ್ತು ಬಾಹುಬಲಿಯರು ಮಾಡಿರುವಂತಹ ಯುದ್ಧದ ರೀತಿಯಲ್ಲಿ ಯುದ್ಧಗಳು ನಡೆದರೆ ಯಾವುದೇ ಪ್ರಾಣಹಾನಿಗಳಾಗುವುದಿಲ್ಲ, ಯಾರಿಗೂ ನೋವುಗಳು ಸಂಭವಿಸುವುದಿಲ್ಲ ಅನ್ನುವಂತಹ ಒಂದು ಅಪೇಕ್ಷೆಯನ್ನಿಟ್ಟುಕೊಂಡು ಈ ರೀತಿಯಾದಂತಹ ಯುದ್ಧಗಳು ನಡಿಬೇಕು ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಡಾಕ್ಟರ್ ಎಂ.ಡಿ. ಒಕ್ಕುಂದವರು ಇಲ್ಲಿ ವ್ಯಕ್ತಪಡಿಸಿರುವಂಥದ್ದನ್ನು ನಾವು ಕಾಣ್ತೀವಿ. ಇಲ್ಲಿ ತಮ್ಮ ಕಾವ್ಯದ ಎರಡನೇ ಪ್ಯಾರದಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ಕೈಯಲ್ಲಿ ಆಯುಧ ಹಿಡಿಯಲಿಲ್ಲ, ಮೈಯಲ್ಲಿ ಕವಚ ತೊಡಲಿಲ್ಲ, ಬಿರುದು ಬಾವಲಿಗಳ ಹೊಗಳಲಿಲ್ಲ, ವೀರ ಪ್ರತಿಜ್ಞೆಗಳ ಉಗಳಲಿಲ್ಲ. ನಾವು ಸಾಮಾನ್ಯವಾಗಿ ಈ ಒಂದು ಹೋರಾಟದ ಸನ್ನಿವೇಶಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ, ಈ ಯೋಧರು ಅಂತಂದ್ರೆ ಕೈಯಲ್ಲಿ ಎಲ್ಲರೂ ಆಯುಧವನ್ನು ಹಿಡ್ಕೊಂಡೇ ಹೋರಾಟಕ್ಕೆ ಹೋಗ್ತಾ ಇರುವಂಥದ್ದನ್ನು ನಾವು ಕಾಣ್ತೀವಿ. ಈ ಹೋರಾಟವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ತಮ್ಮ ಒಂದು ಪ್ರಾಣ ರಕ್ಷಣೆಯನ್ನು ಅವ್ರು ಮಾಡ್ಕೋಬೇಕಂತೇಳಿ ತಮ್ಮ ದೇಹಕ್ಕೆ ವಿವಿಧ ರೀತಿಯಾದಂತಹ ಕವಚಗಳನ್ನು ತಟ್ಕೊಂಡಿರ್ತಾರೆ. ಒಬ್ಬ ಯೋಧ ಹೋರಾಟಕ್ಕೆ ಹೋಗಬೇಕಾದಂತಹ ಸಂದರ್ಭದಲ್ಲಿ ಅಲ್ಲಿ ಬಹುಪರಾಕ್ ಬಹುಪರಾಕ್ ಅನ್ನುವಂತಹ ಒಂದು ಹೇಳಿಕೆಗಳೇ ಹೆಚ್ಚಾಗಿರ್ತವೆ. ಆ ನಂತರ ಆ ಒಂದು ಯೋಧರನ್ನು ಹೊಗಳಿ ಆ ಹೋರಾಟಕ್ಕೆ ಕಳಿಸುವಂತಹ ಪ್ರಮೇಯಗಳು ಅಲ್ಲಿ ಹೆಚ್ಚಾಗಿ ಒದಗಿ ಬರ್ತಿರ್ತವೆ. ಆದ್ರೆ ಈ ಭರತ ಮತ್ತು ಬಾಹುಬಲಿಯರು ಮಾಡುವಂತಹ ಯುದ್ಧ ಇತ್ತು, ಇಲ್ಲಿ ಯಾರೂ ಸಹಿತ ಒಂದು ಆಯುಧವನ್ನು ಕೈಯಲ್ಲಿ ಹಿಡಿಲಿಲ್ಲ. ಜೊತೆಗೆ ಈ ಒಂದು ರಕ್ಷಾ ಕವಚಗಳನ್ನು ತಡ್ಕೊಂಡಿದ್ದಿಲ್ಲ. ಬರೀ ಮೈಯಲ್ಲಿನ ಅವರು ಹೋರಾಟವನ್ನು ಮಾಡೋದಕ್ಕೆ ಸನ್ನದ್ಧರಾದ್ರಿಬ್ರು ಅಣ್ಣ ತಮ್ಮಂದಿರು. ಇನ್ನು ಜೊತೆಗೆ ಈ ಯಾರೂ ಸಹಿತ ಇಲ್ಲಿ ಆ ಒಂದು ಯೋಧರನ್ನು ಹೊಗಳುವಂತಹ ಗೋಜಿಗೆ ಹೋಗಲಿಲ್ಲ. ಜೊತೆಗೆ ಇಲ್ಲಿ ಯಾರೂ ಪ್ರತಿಜ್ಞೆಯನ್ನು ಮಾಡಲಿಲ್ಲ. ನಾನು ಇವನನ್ನು ಸಂಹಾರ ಮಾಡೇ ಮಾಡ್ತೀನಿ, ಈ ಒಂದು ರಾಜ್ಯವನ್ನು ಗೆದ್ದೇ ಗೆಲ್ತೀನಿ ಅನ್ನುವಂತಹ ಪ್ರತಿಜ್ಞೆಗಳು ಏನದವು, ಆ ಪ್ರತಿಜ್ಞೆಯನ್ನು ಮಾಡುವಂತಹ ಸನ್ನಿವೇಶಗಳು ಸಹಿತ ಇಲ್ಲಿ ಒದಗಿ ಬರಲಿಲ್ಲ. ಯಾಕೆ ಅಂದರೆ ಇಲ್ಲಿ ನಡೀತಾ ಇರುವಂತಹ ಒಂದು ವಿಭಿನ್ನವಾದಂತಹ ಯುದ್ಧ ಆಗಿತ್ತು. ಇಲ್ಲಿ ಈ ಎರಡು ಸೈನ್ಯಗಳ ನಡುವೆ ನಡೆಯುವಂತಹ ಒಂದು ಹೋರಾಟ ಆಗಿದ್ದಿಲ್ಲ. ಇಲ್ಲಿ ನಡೀತಾ ಇರುವಂತಹ ಹೋರಾಟ ಕೇವಲ ಇಬ್ಬರು ವ್ಯಕ್ತಿಗಳ ನಡುವೆ ಹೋರಾಟ ನಡೀತಾ ಇರುವಂಥದ್ದನ್ನು ನಾವು ಕಾಣ್ತೇವೆ. ಇಲ್ಲಿ ಇಬ್ಬರು ಏನು ಹೋರಾಟವನ್ನು ಮಾಡ್ತಾ ಇದ್ದಾರೋ ಅವರು ಬೇರೆ ಯಾರು ಅಲ್ಲ, ಇಬ್ಬರು ಅಣ್ಣ ತಮ್ಮಂದಿರು. ಇಲ್ಲಿ ಅಣ್ಣ ತಮ್ಮಂದಿರ ನಡುವೆ ನಡೀತಾ ಇರುವಂತಹ ಯುದ್ಧದ ಪ್ರಸಂಗ ಇದಾದ ಕಾರಣ ಇಲ್ಲಿ ಏನಾಗ್ತದೆ ಅಂದ್ರೆ ಯಾವ ಸೈನಿಕರು ಸಹಿತ ಇದರಲ್ಲಿ ಒಳಪ್ರವೇಶ ಮಾಡದೆ ಇಲ್ಲಿ ಕೇವಲ ಭರತ ಮತ್ತು ಬಾಹುಬಲಿ ಇಬ್ಬರ ನಡುವೆ ನಡೆಯುತ್ತಿರುವಂತಹ ಒಂದು ಯುದ್ಧ ಇದಾಗಿತ್ತು ಅಂತೇಳಿ ಹೇಳ್ಬೋದು. ಹಾಗಾಗಿ ಇಲ್ಲಿ ಎಲ್ಲ ಸೈನ್ಯ ಅದೇ ಒಂದು ವಂಶಕ್ಕೆ ಸೇರೋದ ಕಾರಣ ಇಲ್ಲಿ ಯಾರೂ ಒಬ್ಬರನ್ನ ಒಬ್ಬರು ಹೊಗಳುವಂತಹ ಗೋಜಿಗೆ ಹೋಗಲಿಲ್ಲ. ಇಲ್ಲಿ ಯಾರೂ ಸಹಿತ ಅವರನ್ನು ಸಂಹಾರ ಮಾಡಬೇಕು ಅನ್ನುವಂತಹ ಪ್ರತಿಜ್ಞೆಗಳನ್ನು ಸಹಿತ ಇಲ್ಲಿ ಮಾಡಲಿಲ್ಲ. ಯಾಕಂದರೆ ಇಲ್ಲಿ ಬಾಹುಬಲಿ ಸತ್ರನು ಅಲ್ಲಿ ಆ ವಂಶದ ಕುಡಿಯೇ ಹೋದಂಗೆ, ಇನ್ನು ಭರತ ಸತ್ರನು ಆ ವಂಶದ ಒಂದು ಕುಡಿಯೇ ಹೋದಂಗೆ. ಹಾಗಾಗಿ ಈ ಯಾರು ಇಬ್ಬರಲ್ಲಿ ಯಾರೂ ಸಹಿತ ಪ್ರತಿಜ್ಞೆ ಅನ್ನುವಂಥದ್ದನ್ನು ಮಾಡಲಿಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ಕವಿ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಇನ್ನು ಈ ಒಂದು ಹೋರಾಟ ನಡಿಬೇಕಾದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ವಾತಾವರಣ ಇತ್ತು ಅಂದ್ರೆ, ಒಂದು ಹನಿ ನೆತ್ತರೂ ಚೆಲ್ಲಲಿಲ್ಲ, ಬಡವರ ಮಕ್ಕಳ ಕೊಲ್ಲಲಿಲ್ಲ, ಅರಸರ ರುಂಡ ಚೆಂಡಾಡಲಿಲ್ಲ, ಕುದುರೆ ಆನೆಗಳ ರುಂಡ ಈಡಾಡಲಿಲ್ಲ. ಇಲ್ಲಿ ಏನಾಯ್ತಂದ್ರೆ, ಈ ಒಂದು ಯುದ್ಧದ ವಾತಾವರಣ ಮುಗಿದ ನಂತರ ನಮಗೆ ಕಂಡುಬರುವಂಥದ್ದೇ ಈ ರಕ್ತದ ಓಕುಳಿ. ಈ ಯುದ್ಧ ಅಂದ ತಕ್ಷಣ ಕಂಡುಬರೋದು ರಕ್ತದ ಓಕುಳಿ, ಜೊತೆಗೆ ಯುದ್ಧ ಮುಗಿದ ನಂತರ ರಕ್ತದ ಕೋಡಿ ಹರಿಯುವಂಥದ್ದನ್ನು ನಾವು ಕಾಣ್ತೀವಿ. ಆದ್ರೆ ಈ ಒಂದು ಯುದ್ಧ, ಭರತ ಬಾಹುಬಲಿಯರ ಯುದ್ಧ ಯಾವ ರೀತಿಯಾಗಿತ್ತಂದ್ರೆ, ಎಲ್ಲೂ ಒಂದು ಹನಿ ರಕ್ತನೂ ಸಹಿತ ಹೊರಬೀಳುವುದಿಲ್ಲ. ಯಾಕಂದ್ರೆ ಇಲ್ಲಿ ನಾವು ಇದರಲ್ಲಿ ಕಾಣುವಂಥದ್ದು ಮೊದಲಿಗೆ ಹೇಳಿದೆ ನಾನು, ಈ ಅಹಿಂಸಾ ತತ್ವ ಅನ್ನುವಂಥದ್ದನ್ನು ಇಟ್ಕೊಂಡೇ ಈ ಒಂದು ಯುದ್ಧ ನಡೀತೇನೋ ಲಾಸ್ಟ್ವರೆಗೂ ಅನ್ನೋದು ನಮ್ಗೆ ಕಲ್ಪನೆಗೆ ಬರದೇ ಇರೋದಿಲ್ಲ. ಯಾಕಂದ್ರೆ ಯಾರ ಮೈಯಿಂದನೂ, ಭರತನವರ ಮೈಯಿಂದನೂ ಇಲ್ಲಿ ಒಂದು ಹನಿ ರಕ್ತ ಉದುರಲಿಲ್ಲ. ಅದೇ ರೀತಿಯಾಗಿ ಬಾಹುಬಲಿ ಮೈಯಿಂದನೂ ಸಹಿತ ಒಂದು ಹನಿ ರಕ್ತ ನೆಲಕ್ಕೆ ಉದುರಲಿಲ್ಲ. ಇನ್ನು ಒಂದೇನಪ್ಪ ಅಂದ್ರೆ, ಈ ಹೋರಾಟಗಳು ನಡಿಬೇಕಾದಂಥ ಸಂದರ್ಭದಲ್ಲಿ ಸೈನ್ಯಕ್ಕೆ ಸೇರಿರುವಂಥ ಮಕ್ಕಳು ಯಾರಾಗಿರ್ತಾರೆ ಅಂದ್ರೆ, ಬಡವರ ಮಕ್ಕಳ ಸೈನ್ಯಕ್ಕೆ ಹೆಚ್ಚು ಸೇರಿರ್ತಾರೆ. ಯಾರು ಆಸ್ತಿವಂತರ ಮಕ್ಕಳು ಈ ಒಂದು ಸೈನ್ಯಗಳಿಗೆ ಸೇರುವಂಥದ್ದು ಭಾಳ ಕಡಿಮೆ. ಇಲ್ಲಿ ಆ ಒಂದು ಕಾರಣದಿಂದ ಲೇಖಕರು ಏನು ಹೇಳ್ತಾರೆ ಅಂದ್ರೆ, ಸೈನಿಕರು ಅಂತಷ್ಟೇ ಬಳಸ್ತಿದ್ರೆ ಆ ಸೈನಿಕರನ್ನು ಏನಂತೇಳಿ ಬಳಸ್ತಾರೆ ಅಂದ್ರೆ, ಬಡವರ ಮಕ್ಕಳ ಕೊಲ್ಲಲಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದ್ರೆ ಅಲ್ಲಿ ಇರೋ ಸೈನ್ಯದಲ್ಲಿರುವಂತಹ ಮಕ್ಕಳೆಲ್ಲ ಬಡವರ ಮಕ್ಕಳಾಗಿರ್ತಾರೆ. ಆ ಬಡವರ ಮಕ್ಕಳನ್ನು ಇಲ್ಲಿ ಏನಾಗ್ತದೆ ಅಂದ್ರೆ, ಇಬ್ಬರು ರಾಜರು ತಮ್ಮ ವೈಯಕ್ತಿಕ ಕಾರಣಗಳಿಂದಾಗಿ ಅವರು ಹೋರಾಟ ಮಾಡ್ತಾರೆ ಅಂತ ಅಂದ್ಕೊಳ್ರಿ. ಆ ಹೋರಾಟ ಮಾಡಬೇಕಾದಂಥ ಸಂದರ್ಭದಲ್ಲಿ ಹಲವಾರು ಕಾರಣಗಳಿರ್ಬೋದು. ಒಂದು ಹೆಣ್ಣಿಗಾಗಿರ್ಬೋದು, ಒಂದು ಹೊಣ್ಣಿಗಾಗಿರ್ಬೋದು, ಒಂದು ಮಣ್ಣಿಗಾಗಿರ್ಬೋದು. ಆದರೆ ಇಲ್ಲಿ ಮೊದಲಿಗೆ ಸಾಯುವಂಥವ್ರು ಯಾರಾಗಿರ್ತಾರೆ ಅಂತಂದ್ರೆ, ಅಲ್ಲಿ ಇರುವಂತಹ ಸೈನಿಕರಾಗಿರ್ತಾರೆ. ಆ ಸೈನಿಕರು ಬಡವರಾಗಿರ್ತಾರೆ. ಆ ಕಾರಣದಿಂದ ಇಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ಯಾವುದೇ ಬಡವರ ಮಕ್ಕಳ ಕೊಲ್ಲಲಿಲ್ಲ ಅಂಥೇಳಿ ಹೇಳ್ತಾರೆ. ಇದು ಆದ ನಂತರ ಏನು ಹೇಳ್ತಾರೆ ಅಂದ್ರೆ, ಈ ಯುದ್ಧಗಳು ಅಂದ್ರೆ ವಿರೋಧಿ ರಾಜರನ್ನು ಸಂಹಾರ ಮಾಡುವಂಥದ್ದು, ಅಂದರೆ ಆ ವಿರೋಧಿ ರಾಜನನ್ನ ರುಂಡವನ್ನು ಚೆಂಡಾಡುವಂಥದ್ದು ಸರ್ವೇ ಸಾಮಾನ್ಯವಾಗಿರೋದು. ಆದ್ರೆ ಇಲ್ಲಿ ಏನಾಯ್ತು ಅಂದ್ರೆ, ಇಬ್ಬರು ರಾಜರುಗಳು ಹೋರಾಟ ಮಾಡ್ತಾ ಇದ್ದಾರೆ ನಿಜ. ಆದ್ರೆ ಇಬ್ಬರಲ್ಲಿಯೂ ಯಾರೂ ಸಹಿತ ತಮ್ಮ ಎದುರಾಳಿಯ ಒಂದು ರುಂಡವನ್ನು ಚೆಂಡಾಡಬೇಕು ಅಂಥೇಳಿ ಅಲ್ಲಿ ಅವರ ಮನಸ್ಸಿನಲ್ಲಿ ಇರಲಿಲ್ಲ. ಆ ರೀತಿ ಪ್ರಮೇಯನೂ ಒದಗಿ ಬರಲಿಲ್ಲ. ಯಾಕೆಂದರೆ ಕೊನೆಯದಾಗಿ ಈ ಒಂದು ಪದ್ಯದ ಕೊನೆಯಲ್ಲಿ ಹೇಳುವಂತಹ ಒಂದು ಸಾಲಿನಲ್ಲಿ ಹೇಳ್ತಾರೆ, ಈ ಚಕ್ರರತ್ನ ಭರತ ಏನು ಮಾಡ್ತಾನಪ್ಪ ಅಂದ್ರೆ, ಚಕ್ರರತ್ನವನ್ನು ಬಾಹುಬಲಿಯ ಮೇಲೆ ಪ್ರಯೋಗ ಮಾಡ್ತಾನೆ. ಆದರೆ ಬಾಹುಬಲಿಯ ರುಂಡವನ್ನು ಅಲ್ಲಿ ಚೆಂಡಾಡದೆ ಆ ಚಕ್ರರತ್ನ ಬಾಹುಬಲಿಯ ಪಾದಕ್ಕೆ ಏರಿಗ್ತದೆ. ಅಂದರೆ ನಮಸ್ಕಾರ ಮಾಡಿ ಆ ಪಾದಕ್ಕೆ ಅದು ನಮಸ್ಕಾರವನ್ನು ಮಾಡುವಂಥದ್ದನ್ನು ಇಲ್ಲಿ ಈ ಒಂದು ಪದ್ಯದ ಕೊನೆಯಲ್ಲಿ ಲೇಖಕರು ಹೇಳ್ತಾರೆ. ಅಂದರೆ ಇಲ್ಲಿ ಆ ಬಾಹುಬಲಿಯ ಚಂಡನ್ನು ಜಿಗಿಸಬೇಕಾಗಿರುವಂತಹ ಚಕ್ರರತ್ನ ಅವನ ರುಂಡವನ್ನು ಆ ಮುಂಡದಿಂದ ಬೇರೆ ಮಾಡದೆ ಅದು ನಮಸ್ಕಾರ ಮಾಡ್ತು ಅನ್ನುವಂಥ ಸನ್ನಿವೇಶ ಬರ್ತದೆ. ಜೊತೆಗೆ ಇನ್ನೂ ಒಂದು ಸನ್ನಿವೇಶ ಏನಾಗ್ತದಪ್ಪ ಅಂದರೆ, ಇಲ್ಲಿ ಬಾಹುಬಲಿ ಈ ಭರತನನ್ನು ವಿಜಯಿ ಆಗ್ತಾನ. ಅವನನ್ನು ಕೊನೆಯದಾಗಿ ಈ ಮಲ್ಲ ಯುದ್ಧವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಬಾಹುಬಲಿ ಅನಾಮತ್ತಾಗಿ ಭರತನನ್ನು ಎತ್ತುತ್ತಾನೆ. ಎತ್ತಿ ಇನ್ನೇನು ಅವನನ್ನು ಸಂಹಾರ ಮಾಡಬೇಕು, ಅವನನ್ನು ನೆಲಕ್ಕೆ ಕುಕ್ಕಬೇಕು ಅನ್ನುವಂಥ ಒಂದು ಸಂದರ್ಭದಲ್ಲಿ ಅವನಿಗೆ ವೈರಾಗ್ಯ ಪ್ರಾಪ್ತಿಯಾಗ್ತದೆ. ಆಗ ಭರತನನ್ನು ಅವನು ನೆಲಕ್ಕೆ ಕುಕ್ಕಿ ಹತ್ಯೆ ಮಾಡದೇ ಅವನೇನು ಮಾಡ್ತಾನೆ, ಅವನನ್ನು ಕೆಳಗಿಳಿಸಿ ಅವನು ತನ್ನ ತಂದೆ ಒಂದು ಯಾವ ರೀತಿಯಲ್ಲಿ ಜೈನ ಧರ್ಮದಲ್ಲಿ ಸನ್ಯಾಸತ್ವವನ್ನು ಸ್ವೀಕರಿಸಿದ್ನೋ ಅದೇ ರೀತಿಯಲ್ಲಿ ಅವನು ವೈರಾಗ್ಯ ತಾಳಿ ಸನ್ಯಾಸತ್ವವನ್ನು ಸ್ವೀಕರಿಸ್ತಾನೆ ಅಂತೇಳಿ ಹೊರಟು ಹೋಗುವಂಥ ಒಂದು ಸನ್ನಿವೇಶ ಬರ್ತದೆ. ಈ ಎರಡು ಸನ್ನಿವೇಶಗಳನ್ನು ನೋಡಿದಾಗ ನಮಗೆ ಈ ಸಾಲಿನ ಒಂದು ಅರ್ಥ ಬರ್ತದೆ. ಏನಂದರೆ ಇಲ್ಲಿ ಯಾರು ಯಾರ ಒಂದು ಪ್ರಾಣವನ್ನು ತೆಗೆಯುವಂತಹ ಒಂದು ಸಮಯ ಅಲ್ಲಿ ಒದಗಿ ಬರಲಿಲ್ಲ ಅನ್ನುವಂತಹ ಮಾತನ್ನು ಇಲ್ಲಿ ನಾವು ಕಾಣ್ಬೋದು. ಈ ಒಂದು ಪ್ಯಾರದ ಕೊನೆಯ ಸಾಲಿನಲ್ಲಿ ಕವಿ ಏನು ಹೇಳ್ತಾರೆ ಅಂದರೆ, ಕುದುರೆ ಆನೆಗಳ ರುಂಡ ಈಡಾಡಲಿಲ್ಲ ಅಂಥೇಳಿ. ಈ ಒಂದು ಯುದ್ಧಕ್ಕೆ ಬರಬೇಕಾದಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಈ ಗಜದಳವನ್ನು, ಅಶ್ವದಳವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿ ಸೈನಿಕರು ಬಳಸ್ತಾ ಇದ್ದರು. ಆದರೆ ಇವರ ಒಂದು ಹೋರಾಟದ ಸಂದರ್ಭದಲ್ಲಿ ಗಜದಳಗಳಾಗಲಿ ಅಶ್ವದಳಗಳಾಗಲಿ ಅಲ್ಲಿ ಯಾವುದೇ ಒಂದು ಪಾತ್ರವನ್ನು ವಹಿಸಲಿಲ್ಲ. ಹಾಗಾಗಿ ಸೈನಿಕರು ಯಾರು ಇಲ್ಲಿ ಆ ಒಂದು ಅಶ್ವವನ್ನಾಗಲಿ ಗಜಗಳನ್ನಾಗಲಿ ತರುವಂಥ ಪ್ರಮೇಯನ ಬರಲಿಲ್ಲ. ಹಾಗಾಗಿ ಅಲ್ಲಿ ಯಾವುದೇ ಅಶ್ವಗಳ ಮತ್ತು ಗಜಗಳ ಪ್ರಾಣಗಳು ಹೋಗಬೇಕಾದಂಥ ಪ್ರಸಂಗನೂ ಬರಲಿಲ್ಲ, ಅವುಗಳ ರುಂಡವನ್ನು ಈಡಾಡುವಂಥ ಪ್ರಸಂಗನೇ ಅಲ್ಲಿ ಬರಲಿಲ್ಲ ಅಂತೇಳಿ ಹೇಳ್ಬೋದು. ಇನ್ನು ನಂತರ ಏನು ಹೇಳ್ತಾರೆ ಪ್ಯಾರದಲ್ಲಿ ಅಂತಂದ್ರೆ, ವೀರರು ಗೋರಿಗಳ ಸೇರಲಿಲ್ಲ, ಸತಿಯರು ಬೆಂಕಿಗೆ ಹಾರಲಿಲ್ಲ, ಜೋಳದ ಪಾಳಿಯ ನುಡಿಯಲಿಲ್ಲ, ಲೆಂಕರ ತಲೆಗಳು ಸಿಡಿಯಲಿಲ್ಲ ಅಂಥೇಳಿ ಇಲ್ಲಿ ಕವಿ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಯಾಕಂದರೆ ಈಗ ಸಾಮಾನ್ಯವಾಗಿ ಹೋರಾಟ ಮುಗಿದ ನಂತರ ಏನು ಮಾಡ್ತಾಯಿದ್ರು ಅಂತಂದ್ರೆ, ಹೋರಾಟ ಮಾಡಿ ಪ್ರಾಣತ್ಯಾಗವನ್ನು ಮಾಡಿರುವಂತಹ ಯೋಧರನ್ನು ಎತ್ಕೊಂಡು ಹೋಗಿ ಅವುಗಳನ್ನು ಗೋರಿ ಕಟ್ಟಿ ಅವುಗಳಿಗೆ ವೀರಗಲ್ಲುಗಳನ್ನು ನೆಡುವಂತಹ ಒಂದು ಸಂಪ್ರದಾಯ ಹಿಂದೆ ಇತ್ತು. ಆ ಕಾರಣದಿಂದ ಇಲ್ಲಿ ಏನು ಹೇಳ್ತಾರೆ ಅಂದ್ರೆ, ಯಾವ ಒಬ್ಬ ಯೋಧನು ಸಹಿತ ಈ ರೀತಿಯಾಗಿ ಗೋರಿಯನ್ನು ಸೇರುವಂತಹ ಪ್ರಮೇಯ ಬರಲಿಲ್ಲ, ವೀರಗಲ್ಲನ್ನು ಹಚ್ಚಿಸಿಕೊಳ್ಳುವಂಥ ಪ್ರಮೇಯ ಬರಲಿಲ್ಲ.
ಇನ್ನು ಈ ವೀರರು ತಮ್ಮ ಒಂದು ಹೋರಾಟವನ್ನು ಮಾಡ್ತಾ ಪ್ರಾಣತ್ಯಾಗವನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರ ಹೆಂಡತಿಯರು ಈ ಚಿತೆಗೆ ಹಾರಿ ತಮ್ಮ ಪ್ರಾಣತ್ಯಾಗವನ್ನು ಮಾಡಬೇಕಾದಂಥ ಪ್ರಮೇಯಗಳು ಇದ್ದು, ಆ ರೀತಿ ಬೆಂಕಿಗೆ ಹಾರಿ ತಮ್ಮ ಪ್ರಾಣತ್ಯಾಗವನ್ನು ಮಾಡಿರುವಂತಹ ಹೆಂಡತಿಯರ ಜ್ಞಾಪಕದ ಕುರುಹಾಗಿ ಮಹಾಸತಿ ಕಲ್ಲುಗಳನ್ನು ನೆಡುವಂತಹ ಒಂದು ಸಂಪ್ರದಾಯನೂ ಅವತ್ತಿತ್ತು. ಆ ಒಂದು ರೀತಿಯಲ್ಲಿ ಇಲ್ಲಿ ಯಾರು ತಮ್ಮ ಗಂಡಂದರನ್ನು ಕಳ್ಕೊಂಡು ಚಿತೆಗೆ ಹಾರಿ ತಮ್ಮ ಪ್ರಾಣತ್ಯಾಗವನ್ನು ಮಾಡುವಂತಹ ಪ್ರಮೇಯನೂ ಸಹಿತ ಇಲ್ಲಿ ಒದಗಿ ಬರಲಿಲ್ಲ ಅನ್ನುವಂತಹ ಮಾತನ್ನು ಕವಿ ಹೇಳ್ತಾರೆ. ಅದಲ್ಲದೆ ಇಲ್ಲಿ ಒಂದು ಮಾತನ್ನು ಬಳಸ್ತಾರೆ, ಜೋಳದ ಪಾಳಿಯ ಅಂಥೇಳಿ. ಜೋಳದ ಪಾಳಿಯ ಅಂತಂದ್ರೆ ತನ್ನ ಪ್ರಾಣವಿರುವವರೆಗೂ ಹೋರಾಟ ಮಾಡಿ ಅಲ್ಲಿ ತನ್ನ ಆಶ್ರಯದಾತನನ್ನು ರಕ್ಷಿಸುವಂತಹ ಒಂದು ಪದ್ಧತಿಗೆ ಜೋಳದ ಪಾಳಿ ಅಂತೇಳಿ ಕರೀತಾರೆ. ಈ ರೀತಿಯಾಗಿ ಯಾವ ವ್ಯಕ್ತಿನೂ ಸಹಿತ ತನ್ನ ಆಶ್ರಯದಾತನಿಗಾಗಿ ಪ್ರಾಣತ್ಯಾಗ ಮಾಡುವಂತಹ ಪ್ರಸಂಗಗಳು ಸಹಿತ ಅಲ್ಲಿ ಒದಗಿ ಬರಲಿಲ್ಲ. ಜೊತೆಗೆ ಈ ಲೆಂಕರ ಅಂತ ಹೇಳ್ತಾರೆ. ಲೆಂಕರ ಅಂದರೆ ಸೇವಕರ. ಈ ಲೆಂಕರ ತಲೆಗಳು ಸಿಡಿಯಲಿಲ್ಲ. ಯಾವುದೇ ಒಬ್ಬ ಸೇವಕನ ತಲೆನೂ ಸಹಿತ ಇಲ್ಲಿ ಸಿಡಿದು ಹೋಗಲಿಲ್ಲ. ಅಂದರೆ ಸಾವು ನೋವುಗಳು ಸಂಭವಿಸದೇ ಇರುವಂತಹ ಒಂದು ಯುದ್ಧ ಈ ಯುದ್ಧ ಆಗಿತ್ತು. ಆ ಕಾರಣ ಲೇಖಕರು ಹೇಳ್ತಾರೆ, ಮಾಡಿದರೆ ಮಾಡಬೇಕು ಅಂತ ಒಂದು ಯುದ್ಧ ಅಂಥೇಳಿ. ನಂತರ ಪ್ಯಾರದಲ್ಲಿ ಕವಿ ಏನು ಹೇಳ್ತಾರೆ ಅಂತಂದ್ರೆ, ನಲ್ಲೆಯರ ತಾಳಿ ಹರಿಯಲಿಲ್ಲ, ಹೆತ್ತ ಕರುಳುಗಳ ಕತ್ತರಿಸಲಿಲ್ಲ, ಅನಾಥ ಮಕ್ಕಳ ಒಕ್ಕಲಿಲ್ಲ, ಬಂಧು ಬಾಂಧವರು ಬಿಕ್ಕಲಿಲ್ಲ ಅನ್ನುವಂತಹ ಮಾತುಗಳನ್ನು ನಂತರದ ಒಂದು ಪ್ಯಾರದಲ್ಲಿ ಹೇಳ್ತಾರೆ. ಅಂದರೆ ಇಲ್ಲಿ ಯಾವುದೇ ಹೆಂಡತಿ ತನ್ನ ಒಂದು ತಾಳಿಯನ್ನು ಕತ್ತರಿಸಿಕೊಳ್ಳಬೇಕಾದಂಥ ಪ್ರಸಂಗಗಳು ಅಲ್ಲಿ ಬರಲಿಲ್ಲ. ಅಂದರೆ ತನ್ನ ಗಂಡನನ್ನು ಅಲ್ಲಿ ಕಳ್ಕೊಳ್ಬೇಕಾದಂಥ ಪ್ರಸಂಗಗಳು ಅಲ್ಲಿ ಒದಗಿ ಬರಲಿಲ್ಲ ಅಂತೇಳಿ ಹೇಳ್ಬೋದು. ಹೆತ್ತ ಕರಳುಗಳ ಕತ್ತರಿಸಲಿಲ್ಲ ಅಂದರೆ ಈ ಒಂದು ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಇಲ್ಲಿ ಕಳ್ಕೊಳ್ಳುವಂಥ ಪ್ರಸಂಗಗಳು ಅಲ್ಲಿ ಒದಗಿ ಬರಲಿಲ್ಲ. ಇನ್ನೊಂದು, ಈ ತಂದೆ ತಾಯಿಗಳನ್ನು ಕಳ್ಕೊಂಡಿರುವಂತಹ ಮಕ್ಕಳು ಅನಾಥರಾಗುವಂತಹ ಪ್ರಸಂಗನೂ ಸಹಿತ ಅಲ್ಲಿ ಒದಗಿ ಬರಲಿಲ್ಲ ಅಂತೇಳಿ ಹೇಳೋದ್ರ ಜೊತೆಗೆ ಏನು ಈ ಸಂಬಂಧಿಕರನ್ನುವಂಥವ್ರು ಅವರು ಈ ಸಂಬಂಧಿಕರನ್ನು ಕಳ್ಕೊಂಡು ಅತ್ತು ಕರೆದು ಬಿಕ್ಕುವಂತಹ ಪ್ರಸಂಗಗಳು ಸಹಿತ ಅಲ್ಲಿ ಒದಗಿ ಬರಲಿಲ್ಲ ಅಂಥೇಳಿ ನಂತರದ ಒಂದು ಪ್ಯಾರದಲ್ಲಿ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಇನ್ನು ಇದು ಆದ ನಂತರ ಮುಂದಿನ ಒಂದು ಪ್ಯಾರದಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ಹೆಣದ ರಾಶಿ ಒಟ್ಟಲಿಲ್ಲ, ನೆತ್ತರು ಮಡುಗಟ್ಟಲಿಲ್ಲ, ವಿಕಲಾಂಗಗಳು ಮಿಡುಕಲಿಲ್ಲ ಅಂಥೇಳಿ ಹೇಳ್ತಾರೆ. ಈಗ ನೋಡಿ, ಸಾಮಾನ್ಯವಾಗಿ ಒಂದು ಯುದ್ಧ ನಡೀತಂತಂದ್ರೆ ಆ ಒಂದು ಯುದ್ಧದ ಘೋರತೆ ಎಷ್ಟು ಮಟ್ಟಿಗೆ ಇರ್ತದಂದ್ರೆ, ಈ ಎಲ್ಲಿ ಸಿಕ್ಕರೆ ಅಲ್ಲಿ ಆ ಯುದ್ಧದಲ್ಲಿ ಹೋರಾಟ ಮಾಡ್ತಾ ಪ್ರಾಣ ತ್ಯಾಗ ಮಾಡಿರುವಂಥವರ ಹೆಣಗಳು ಅಲ್ಲಲ್ಲಲ್ಲಿ ಬಿದ್ದಿರುವಂಥದ್ದನ್ನು ನಾವು ಕಾಣ್ತೀವಿ. ಅದಕ್ಕಾಗಿ ಇಲ್ಲಿ ಲೇಖಕರು ಏನು ಹೇಳ್ತಾರಪ್ಪ ಅಂದ್ರೆ, ಇಲ್ಲಿ ಈ ಒಂದು ಯುದ್ಧದಲ್ಲಿ ಎಲ್ಲೂ ಸಹಿತ ಹೆಣದ ರಾಶಿ ಅನ್ನುವಂಥದ್ದು ಏನದ ಅದು ಬೀಳಲಿಲ್ಲ. ಮೊದಲನೇದು ಅಂದ್ರೆ ಯಾವುದೇ ಒಂದು ಸಾವು ಇಲ್ಲಿ ಸಂಭವಿಸಲೇ ಇಲ್ಲ. ಎರಡನೆಯದ್ದು, ಇಲ್ಲಿ ಯಾವ ಒಬ್ಬ ಯೋಧನು ಆಯುಧವನ್ನು ಬಳಸದೆ ಇಲ್ಲಿ ಮಾಡಿರುವಂಥ ಯುದ್ಧ ಇದಾದ ಕಾರಣ ಯಾವ ಒಬ್ಬ ವ್ಯಕ್ತಿಯ ದೇಹದಿಂದನೂ ಸಹಿತ ರಕ್ತ ಬಸಿದು ಅದು ನೆಲವನ್ನು ಮುಟ್ಟಲಿಲ್ಲ. ಹಾಗಾಗಿ ಅಲ್ಲಿ ರಕ್ತ ಮಡಗಟ್ಟುವಂತಹ ಒಂದು ಸಂದರ್ಭನೇ ಒದಗಿ ಬರಲಿಲ್ಲ. ಜೊತೆಗೆ ಇನ್ನೂ ಒಂದೇನಂದ್ರೆ, ಈ ಒಂದು ಯುದ್ಧ ಅಂದ್ರೆ ಎಷ್ಟೋ ಯೋಧರು ತಮ್ಮ ಅಂಗಾಂಗಗಳನ್ನು ಕಳ್ಕೊಂಡು ವಿಕಲಾಂಗಗಳಾಗ್ತಾರೆ. ಆದ್ರೆ ಈ ಒಂದು ಯುದ್ಧ, ಇಂಥ ಒಂದು ಯುದ್ಧ ನಡೆದಂಥ ಸಂದರ್ಭದಲ್ಲಿ ಯಾರೂ ಸಹಿತ ತಮ್ಮ ಆ ಅಂಗವಿಕಲತೆಯನ್ನು ಅನುಭವಿಸದೇ ಇರುವಂಥ ಒಂದು ಸನ್ನಿವೇಶಗಳು ಇಲ್ಲಿ ಹೆಚ್ಚಾಗ್ತವೆ. ಆ ಕಾರಣದಿಂದ ಮಾಡಿದರೆ ಮಾಡಬೇಕು ಇಂಥ ಒಂದು ಯುದ್ಧವನ್ನು ಅಂಥೇಳಿ ಇಲ್ಲಿ ಲೇಖಕರು ಅಪೇಕ್ಷೆ ಪಡುವಂಥದ್ದನ್ನು ನಾವು ಕಾಣ್ತೀವಿ. ಮುಂದೆ ಹೇಳ್ತಾರೆ, ಮಾರಿಗೆ ನೆರವಿಯಾಗಲಿಲ್ಲ, ಹದ್ದುಗಳು ತಿಂದು ತೇಗಲಿಲ್ಲ, ನರರು ರಕ್ಕಸರಾಗಲಿಲ್ಲ, ಎದೆ ಬಗೆದು ನೆತ್ತರ ಹೀರಲಿಲ್ಲ ಅಂಥೇಳಿ. ಅಂದರೆ ಮಾರಿಗೆ ನೆರವಿಯಾಗಲಿಲ್ಲ ಅಂದರೆ ಔತಣಕೂಟ ಅಂಥೇಳಿ ಅರ್ಥ ಆಗ್ತದೆ, ವಿಶೇಷ ಭೋಜನ ಅಂತೇಳಿ ಅರ್ಥ ಆಗ್ತದೆ. ಇಲ್ಲಿ ಈ ಮಾರಿ ಅಂದರೆ ಶಕ್ತಿ ದೇವತೆ, ಈಕೆಗೆ ಆಹಾರ ಬೇಕು. ಅಂದ್ರೆ ಈ ಒಂದು ರಕ್ತವನ್ನು ಆಹಾರವಾಗಿ ನೀಡುವಂಥದ್ದು ಮಾರಿಗೆ ಸಹಜ ಆಗಿರ್ತದೆ, ಬಲಿ ಬೇಕಾಗಿರ್ತದೆ. ಅದಕ್ಕಾಗಿ ಇಲ್ಲಿ ಏನು ಹೇಳ್ತಾರಪ್ಪ ಅಂದ್ರೆ, ಇಲ್ಲಿ ಯಾರೂ ಸಹಿತ ಆ ಮಾರಿಗೆ ಆಹಾರ ಆಗಲಿಲ್ಲ ಅಂದ್ರೆ ಅಲ್ಲಿ ಅಕ್ಕಿಗೆ ಒಂದು ವಿಶೇಷ ಭೋಜನವಾಗಿ ಮಾರಿಗೆ ಇಲ್ಲಿ ಯಾವುದೇ ಹೆಣಗಳು ಸಿಗಲಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇನ್ನೊಂದು, ಈ ಹದ್ದುಗಳು ತಿಂದು ತೇಗಲಿಲ್ಲ ಅಂದರೆ ಈ ಹದ್ದುಗಳಂದ್ರೆ ನಾವು ಮಾಂಸವನ್ನು ತಿನ್ನುವಂತಹ ಒಂದು ಪಕ್ಷಿಗಳು. ಹಾಗಾಗಿ ಹೆಣಗಳೆಲ್ಲಿರ್ತವೋ ಅಲ್ಲಿ ಹದ್ದುಗಳು ಸಹಜವಾಗಿ ಬಂದು ಆ ಹೆಣದ ಒಂದು ಮಾಂಸಖಂಡಗಳನ್ನು ಹೆಕ್ಕಿ ತಿನ್ನುವಂತಹ ಗುಣವುಳ್ಳಂಥವು ಹದ್ದುಗಳಾಗಿರ್ತವೆ. ಹಾಗಾಗಿ ಈ ಒಂದು ಯುದ್ಧಗಳು ನಡಿಬೇಕಾದಂಥ ಸಂದರ್ಭದಲ್ಲಿ ಮೇಲೆ ಹದ್ದುಗಳ ಸಂಖ್ಯೆನೇ ಹೆಚ್ಚಾಗಿರ್ತವೆ. ಆ ಹೆಣಗಳು ಸಿಕ್ಕರೆ ಅವಕ್ಕೆ ವಿಶೇಷ ಭೋಜನವಿದ್ದಂತೆ. ಹಾಗಾಗಿ ಆ ಹದ್ದುಗಳು ಅಲ್ಲಿ ಹಾರಾಡ್ತಿರ್ತವೆ. ಆ ಕಾರಣದಿಂದ ಈ ಯುದ್ಧ ನಡಿಬೇಕಾದಂಥ ಸಂದರ್ಭದಲ್ಲಿ ಹದ್ದುಗಳು ಹಾರಾಡೋದಕ್ಕೆ ಅವಕಾಶಗಳೇ ಇದ್ದಿದ್ದಿಲ್ಲ. ಯಾಕಂದರೆ ಇಲ್ಲಿ ಯಾವುದೇ ಒಬ್ಬ ಯೋಧ ಅಲ್ಲಿ ಸಾವನ್ನು ಅಪ್ಪಬೇಕಾದಂಥ ಪ್ರಸಂಗನೇ ಬರಲಿಲ್ಲ ಅಂತೇಳಿ ಹೇಳ್ಬೋದು. ಈ ಯುದ್ಧ ನಡಿಬೇಕಾದಂಥ ಸಂದರ್ಭದಲ್ಲಿ ಯೋಧರ ಒಂದು ವರ್ತನೆ ಯಾವ ರೀತಿಯಾಗಿರ್ತದೆ ಅಂತಂದ್ರೆ, ತಮ್ಮ ಒಂದು ಮನಸ್ಥಿತಿಯನ್ನು ಕಳ್ಕೊಂಡು ಕ್ರೂರತ್ವದ ಒಂದು ಮನಸ್ಥಿತಿಗೆ ಹೋಗಿರ್ತಾರೆ. ಅಂದರೆ ಎದುರಾಳಿಯನ್ನು ಒಬ್ಬ ಕೇವಲ ವೈರಿ ಅಂಥೇಳಿ ನೋಡ್ದೇ ಅವನನ್ನು ಸಂಹಾರ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಇವರಲ್ಲಿ ತಮ್ಮ ರಾಕ್ಷಸ ಗುಣಗಳನ್ನು ಹೆಚ್ಚು ಮಾಡ್ಕೊಂಡಿರ್ತಾರೆ. ಅವಾಗ ರಾಕ್ಷಸನಂತೆ ವರ್ತನೆ ಮಾಡುವಂಥದ್ದನ್ನು ಸಹಜವಾಗಿ ನಾವು ಈ ಯುದ್ಧದ ಸಂದರ್ಭದಲ್ಲಿ ಕಾಣ್ತೀವಿ. ಹಾಗಾಗಿ ಇಲ್ಲಿ ಏನು ಹೇಳ್ತಾರೆ ಕವಿ ಅಂದ್ರೆ, ಈ ಭರತ ಬಾಹುಬಲಿಯರ ಒಂದು ಯುದ್ಧದ ಪ್ರಸಂಗ ಯಾವ ರೀತಿಯಾಗಿತ್ತು ಅಂದರೆ, ಯಾರೂ ಸಹಿತ ಇಲ್ಲಿ ತಮ್ಮ ಒಂದು ಗುಣವನ್ನು ಬಿಟ್ಟು ರಾಕ್ಷಸ ಗುಣವನ್ನು ಅವರು ವ್ಯಕ್ತಪಡಿಸಲಿಲ್ಲ. ಅಂದ್ರೆ ರಕ್ಕಸರಾಗಿ ಅವರು, ರಕ್ಕಸರು ಅಂದ್ರೆ ರಾಕ್ಷಸರು, ರಕ್ಕಸರಾಗಿ ಅವರು ವರ್ತಿಸಲಿಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ಲೇಖಕರು ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಇನ್ನು ಒಂದು, ಅವರು ಯಾವಾಗ ತಮ್ಮ ರಾಕ್ಷಸ ಗುಣವನ್ನು ಪ್ರದರ್ಶನ ಮಾಡ್ತಾರೋ ಆಗ ರಾಕ್ಷಸರ ರೀತಿಯಲ್ಲೇ ವರ್ತನೆ ಮಾಡ್ತಾರೆ. ಈ ಉದಾಹರಣೆಗೆ ನಾವು ಹೇಳಬೇಕಂದ್ರೆ, ಭೀಮ ಈ ದುಶ್ಯಾಸನನ ಒಂದು ದೇಹವನ್ನು ಬಗದು ಅವನ ಕರಳನ್ನು ಹೊರಗೆ ತೆಗೆದು ಆ ಒಂದು ಬೊಗಸಿಯಲ್ಲಿ ರಕ್ತವನ್ನು ಹಿಡಿದು ಅದನ್ನು ಘಟಘಟನೆ ಕುಡಿದು ಜೊತೆಗಿನ ದ್ರೌಪದಿಯ ತಲೆಗೆ ಆ ರಕ್ತವನ್ನು ಲೇಪನ ಮಾಡೋದು, ಕರಳನ್ನು ತೆಗೆದು ಹಾಕುವಂಥ ಸನ್ನಿವೇಶಗಳು ಏನಾಗ್ತವಪ್ಪ ಅಂದ್ರೆ, ಸಹಜವಾಗಿ ಈ ಒಬ್ಬ ಯೋಧನಲ್ಲಿರುವಂಥ ರಕ್ಕಸ ಗುಣಗಳು ಜಾಗೃತ ಆದಾಗ ಯಾವ ರೀತಿಯಲ್ಲಿ ಅವನು ವರ್ತನೆ ಮಾಡ್ತಾನೆ ಅನ್ನುವಂಥದ್ದನ್ನು ಸೂಚಿಸ್ತವೆ. ಆ ರೀತಿಯಲ್ಲಿ ಈ ಭರತ ಬಾಹುಬಲಿಯರ ಒಂದು ಯುದ್ಧದ ಪ್ರಸಂಗದ ಸಂದರ್ಭದಲ್ಲಿ ಯಾರೂ ಆ ರೀತಿಯಾಗಿ ಮಾಡಲಿಲ್ಲ. ಎಲ್ಲರೂ ಶಾಂತಿಯಿಂದ ಕೂತ್ಕೊಂಡು ಪ್ರೇಕ್ಷಕರಾಗಿ ಅದನ್ನು ನೋಡ್ತಾರೆ. ಆ ಒಂದು ಸಾಲುಗಳನ್ನು ಮುಂದೆ ಕವಿ ಹೇಳ್ತಾರೆ ಯಾವ ರೀತಿಯಾಗಿ ಅನ್ನೋದನ್ನು ನಾನು ಹೇಳ್ತೀನಿ. ಈಗ ನಾವು ನೋಡಬೇಕಾಗಿರುವಂಥದ್ದು ರಕ್ಕಸ ಗುಣ. ಈ ರಕ್ಕಸ ಗುಣ ಬಂದಾಗ ಈ ರೀತಿಯಾಗಿ ವರ್ತನೆ ಆಗ್ತವೆ. ಆದರೆ ಇಲ್ಲಿ ಯಾರೂ ಸಹಿತ ಭರತ ಆಗಲಿ, ಬಾಹುಬಲಿ ಆಗಲಿ, ಅಥವಾ ಇಬ್ಬರು ಕಡೆ ಇದ್ದಂಥ ಅವರು ಸೈನಿಕರಾಗಲಿ, ಅವರು ಯಾರೂ ಸಹಿತ ಇಲ್ಲಿ ಆ ರೀತಿಯಾಗಿ ತಮ್ಮ ಒಂದು ಮನಸ್ಥಿತಿಯನ್ನು ಕಳ್ಕೊಳ್ಳೋದಕ್ಕೆ ಹೋಗಲಿಲ್ಲ ಅಂತೇಳಿ ಹೇಳ್ಬೋದು. ಎರಡನೇ ಭಾಗದಲ್ಲಿ ಕವಿ ಏನು ಹೇಳ್ತಾರೆ ಅಂತಂದ್ರೆ, ಆಯುಧ ಬಿಸುಟಿ ಭಟರು ನೋಟಕರಾಗಿ ರಾಜರೇ ಎದುರು ಬದರಾದ ಯುದ್ಧ, ಅರಸ ಮಾಂಡಲಿಕ ದಂಡನಾಯಕರಾದಿ ಪುರಜನರು ಬಾಯ್ದೆರೆದು ಕಣ್ಬಿಟ್ಟು ನೋಡಿದ ಯುದ್ಧ. ನೋಡ್ರಿ, ಇಲ್ಲೇನು ಹೇಳ್ತಾರಪ್ಪ ಅಂದ್ರೆ, ಆಯುಧ ಬಿಸುಟಿ ಭಟರು ನೋಟಕರಾಗಿ. ಇಲ್ಲಿ ಈ ಒಂದು ಭಟರು ಅಂದ್ರೆ ಸೈನಿಕರು. ಇವರು ಏನು ಮಾಡ್ತಾರಪ್ಪ ಅಂದ್ರೆ, ಸೈನಿಕರು ಆದಂಥವರು ಆಯುಧವನ್ನು ಹಿಡ್ಕೊಂಡು ಹೋರಾಟ ಮಾಡಬೇಕು. ಆದ್ರೆ ಇಲ್ಲಿ ಸೈನಿಕರು ಏನು ಮಾಡಿಬಿಟ್ರಪ್ಪ ಅಂದ್ರೆ ತಮ್ಮ ಆಯುಧಗಳನ್ನ ಸೈಡಿಗೆ ಹೋಗಿದ್ರು. ಬಿಸುಟಿ ಅಂತಂದ್ರೆ ಎಸೆದು. ಇಲ್ಲಿ ತಮ್ಮ ಒಂದು ಆಯುಧವನ್ನು ಸೈಡಿಗೆ ಎಸೆದ್ರು. ಸೈಡಿಗೆ ಎಸೆದು ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ, ಈ ಯುದ್ಧವನ್ನು ನೋಡುವಂತಹ ಪ್ರೇಕ್ಷಕರಾಗಿ ಆ ಒಂದು ಯುದ್ಧವನ್ನು ನೋಡ್ತಾ ಇದ್ರು ಅಂತೇಳಿ ಹೇಳ್ಬೋದು. ಆಗ ಅಲ್ಲಿ ಇದ್ದಂಥವ್ರು ಯಾರಾಗಿದ್ರು ಅಂದ್ರೆ, ಕೇವಲ ಸೈನಿಕರು ಮಾತ್ರ ಆ ರೀತಿಯಾಗಿ ನೋಡಲಿಲ್ಲ. ಆ ಭರತನಿಗೆ ಕಪ್ಪು ಕಾಣಿಕೆಯನ್ನು ಅರ್ಪಣೆ ಮಾಡಿ ಆ ಒಂದು ಭರತನ ಚಕ್ರವರ್ತಿ ಆಧಿಪತ್ಯವನ್ನು ಸ್ವೀಕಾರ ಮಾಡಿ ಆ ಚಕ್ರವರ್ತಿಯ ಕೈಯಲ್ಲಿ ಕೆಲಸ ಮಾಡೋದಕ್ಕಂಥೇಳಿ ಒಪ್ಕೊಂಡಿರುವಂತಹ ರಾಜರುಗಳೇನಿದ್ರು ಅವರು ಸಹಿತ ಆ ಒಂದು ಯುದ್ಧವನ್ನು ನೋಡೋದಕ್ಕೆ ಬಂದಿದ್ದರು. ಹಾಗಾಗಿ ಇಲ್ಲಿ ಹೇಳ್ತಾರೆ, ಆ ಒಂದು ಯುದ್ಧವನ್ನು ನೋಡೋದಕ್ಕೆ ಸೇರ್ಕೊಂಡಿದ್ದಂತಹ ಜನಗಳಲ್ಲಿ ಯಾರ್ಯಾರಿದ್ರು ಅಂತಂದ್ರೆ ಅರಸರಿದ್ದರು, ಮಾಂಡಲಿಕರಿದ್ದರು, ದಂಡನಾಯಕರಿದ್ದರು, ಮತ್ತು ಅಷ್ಟಲ್ದನ ಆ ಪುರದ ಜನ ಅಂದರೆ ಊರಿನ ಜನ ಏನಿದ್ರು ಅವರು ಸಹಿತ ಅಲ್ಲಿ ಆ ಒಂದು ಯುದ್ಧವನ್ನು ಯಾವ ರೀತಿಯಾಗಿ ನೋಡ್ತಾ ಇದ್ರಪ್ಪ ಅಂದ್ರೆ ಬಾಯಿ ತೆರೆದು ನೋಡ್ತಾ ಇದ್ರು. ಅಂದ್ರೆ ಬಾಯಿ ಬಿಟ್ಕೊಂಡು ಅಯ್ಯೋ ಏನು ಯುದ್ಧಪ್ಪ ಇದು ಅಂತೇಳಿ ಆ ಬಾಯಿ ಬಿಟ್ಟು ಆಶ್ಚರ್ಯಚಕಿತರಾಗಿ ಕಣ್ಣುಗಳನ್ನು ಅಗಲಿಸಿ ಆ ಒಂದು ಯುದ್ಧದ ಸನ್ನಿವೇಶವನ್ನು ಅವರು ನೋಡ್ತಾ ಇದ್ರು ಅನ್ನುವಂಥ ಮಾತನ್ನು ಈ ಒಂದು ಎರಡನೇ ಭಾಗದಲ್ಲಿ ಮೊದಲನೇ ಪ್ಯಾರದಲ್ಲಿ ಹೇಳ್ತಾರೆ. ಇನ್ನು ಮುಂದನೇ ಪ್ಯಾರದಲ್ಲಿ ಏನು ಹೇಳ್ತಾರೆ ಅಂದ್ರೆ ಭರತ ಬಾಹುಬಲಿಯರು ಯಾವ ರೀತಿಯಾದಂತಹ ಯುದ್ಧವನ್ನು ಮಾಡಿದರು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಭರತ ಬಾಹುಬಲಿಯರು ಮೂರು ರೀತಿಯಾದಂತಹ ಒಂದು ಯುದ್ಧಗಳನ್ನು ಮಾಡ್ತಾರೆ. ಅವು ಯಾವ ಯಾವುವು ಅಂದ್ರೆ ಈ ಮೊದಲನೇ ಪ್ಯಾರದಲ್ಲಿ ಹೇಳಿರುವಂತಹ ಒಂದು ಸಾಲನ್ನೇ ನಾವು ತಗೊಂಡಾಗ ಇಲ್ಲಿ ಮೂರು ಯುದ್ಧಗಳು ಸಮಾನ ಆಗ್ತಾವೆ. ಇಲ್ಲದೇ ಇದ್ದರೆ ಇಲ್ಲಿ ಎರಡು ಯುದ್ಧಗಳು ಮಾತ್ರ ಎರಡನೇ ಪ್ಯಾರದಲ್ಲಿ ಹೇಳಿರುವಂಥ ಕವಿ ಲೇಖಕರು ಹೇಳಿರುವಂಥ ರೀತಿಯಲ್ಲಿ ಕಂಡು ಬರ್ತದೆ. ಆ ಕಾರಣದಿಂದ ಮೊದಲನೇ ಪ್ಯಾರದಲ್ಲಿರುವಂತಹ ಒಂದು ಸಾಲನ್ನು ನಾನು ಇಟ್ಕೊಂಡು ಎರಡನೇ ಪ್ಯಾರವನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಕಣ್ಬಿಟ್ಟು ನೋಡಿದ ಯುದ್ಧ. ಇಲ್ಲಿ ಅವರು ಮಾಡಿರುವಂತಹ ಯುದ್ಧಗಳು ಯಾವ್ಯಾವು ಅಂದ್ರೆ ಕಣ್ಬಿಟ್ಟು ನೋಡಿದ ಯುದ್ಧ ಅಂದರೆ ಇದು ದೃಷ್ಟಿ ಯುದ್ಧ. ಊರ ಜಾತ್ರೆಗಳಲ್ಲಿ ಆಡುವ ಕುಸ್ತಿಯಾಟದ ಯುದ್ಧ. ಕುಸ್ತಿಯಾಟ ಅಂದ್ರೆ ಇದು ಮಲ್ಲ ಯುದ್ಧ. ಇನ್ನು ಮೂರನೇದು ಕೆರೆ ಬಾವಿ ಹೊಳೆ ಹಳ್ಳಗಳಲ್ಲಿ ಆಡುವ ನೀರಾಟದ ಯುದ್ಧ ಅಂದರೆ ಇದು ಜಲಯುದ್ಧ. ಅಂದರೆ ನಮಗೆ ಇದರಿಂದ ಏನು ತಿಳಿತದೆ ಅಂದ್ರೆ ಭರತ ಬಾಹುಬಲಿಯರು ಆಡಿರುವಂತಹ ಮೂರು ಯುದ್ಧಗಳು ಯಾವುವು ಅಂದ್ರೆ ಒಂದನೇದ್ದು ದೃಷ್ಟಿ ಯುದ್ಧ, ಎರಡನೇದ್ದು ಮಲ್ಲ ಯುದ್ಧ ಅಂದ್ರೆ ಕುಸ್ತಿ ಯುದ್ಧ, ಮೂರನೇದ್ದು ಯಾವುದು ಅಂತಂದ್ರೆ ಅದು ಜಲಯುದ್ಧ. ಈ ಮೂರು ಯುದ್ಧಗಳನ್ನು ಇಲ್ಲಿ ಭರತ ಮತ್ತು ಬಾಹುಬಲಿಯರು ಮಾಡ್ತಾರೆ. ಅದಕ್ಕಾಗಿ ಇವನ್ನ ಏನು ಹೇಳ್ತಾರೆ ಅಂದರೆ ಇವು ಏನು ವಿಶೇಷವಾದಂಥ ಯುದ್ಧಗಳಲ್ಲ, ಇವು ನಮ್ಮ ಸುತ್ತಮುತ್ತ ನಡೆಯುವಂತಹ ಒಂದು ಕ್ರೀಡೆಗಳಷ್ಟೇ ಅನ್ನುವಂಥ ರೀತಿಯಲ್ಲಿ ಇಲ್ಲಿ ಕವಿ ಹೇಳ್ತಾರೆ. ಅದು ಒಂಥರ ಮನರಂಜನೆಯ ಆಟಗಳ ರೀತಿಯಲ್ಲಿ ಈ ಮೂರು ಯುದ್ಧಗಳು ನಡೀತಾವೆ ಅನ್ನೋದನ್ನು ಕವಿ ಹೇಳುವಂಥದ್ದನ್ನು ನಾವು ಕಾಣ್ತೇವೆ. ಇನ್ನು ನಂತರದ ಪ್ಯಾರದಲ್ಲಿ ಕವಿ ಏನು ಹೇಳ್ತಾರೆ ಅನ್ನೋದನ್ನು ನೋಡೋಣ. ಯಾರೇ ಬೀಳಲಿ ಯಾರೇ ಏಳಲಿ ಚಪ್ಪಾಳೆ ತಟ್ಟಿ ನಲಿವ ಯುದ್ಧ, ಯಾರೇ ಗೆಲ್ಲಲಿ ಯಾರೇ ಸೋಲಲಿ ಸಾವು ತರದ ಯುದ್ಧ ಅಂಥೇಳಿ ಈ ಒಂದು ಪ್ಯಾರದಲ್ಲಿ ಕವಿ ಹೇಳ್ತಾರೆ. ಈ ಯುದ್ಧ ನಡಿಬೇಕಾದಂಥ ಪ್ರಸಂಗದಲ್ಲಿ ಯಾವ ರೀತಿಯಾಗಿತ್ತು ಅಂತಂದ್ರೆ ಭರತನೇ ಕೆಳಗೆ ಬೀಳಲಿ ಅಥವಾ ಬಾಹುಬಲಿನೇ ಕೆಳಗೆ ಬೀಳಲಿ, ಆಗ ನೋಡುಗರು ಏನು ಮಾಡ್ತಾಯಿದ್ರು ಅಂದ್ರೆ ಚಪ್ಪಾಳೆಯನ್ನು ತಟ್ತಾ ಇದ್ರು, ನಗ್ತಾ ಇದ್ರು. ಯಾಕಂತಂದ್ರೆ ಅಲ್ಲಿ ನಡೀತಾ ಇರುವಂಥದ್ದು ಒಂದೇ ರಾಜ್ಯದಲ್ಲಿರುವಂತಹ ಅಣ್ಣ ತಮ್ಮಂದಿರ ಯುದ್ಧ ಆಗಿತ್ತು. ಹಾಗಾಗಿ ಇಬ್ಬರನ್ನು ಬೇರೆ ಅಂತ ತಿಳ್ಕೊಂಡಿದ್ದೇ ಇಲ್ಲ. ಹಾಗಾಗಿ ಯಾರೇ ವಿಜಯಿಗಳಾದ್ರೂ ಅಲ್ಲಿ ಚಪ್ಪಾಳೆಗಳು ಸಹಜವಾಗಿ ಕೇಳಿ ಬರ್ತಾ ಇದ್ದು. ಅಲ್ಲಿ ಎಲ್ಲರೂ ಆ ಒಂದು ಯುದ್ಧವನ್ನು ಎಂಜಾಯ್ ಮಾಡ್ತಾಯಿದ್ರು. ಅಂದ್ರೆ ಒಂದು ಯುದ್ಧವನ್ನು ಬಹಳ ಸಂತೋಷದಿಂದ ನೋಡ್ತಾ ಇದ್ರು. ಏನೋ ಒಂದು ಸ್ಪರ್ಧೆಯ ರೀತಿಯಲ್ಲಿ ಅದನ್ನು ನೋಡ್ತಾ ಇದ್ರು ಅಂಥೇಳಿ ಹೇಳ್ಬೋದು. ಎಲ್ಲರೂ ಏನು ಮಾಡ್ತಾಯಿದ್ರು ಅಂದ್ರೆ ಆ ಒಂದು ಚಪ್ಪಾಳೆಗಳನ್ನು ತಟ್ಟಿ ನಲುವನ್ನು ತೋರಿಸುವಂತಹ ಒಂದು ಯುದ್ಧ ಅದಾಗಿತ್ತು. ಮಾಡಿದರೆ ಮಾಡಬೇಕು ಅಂತ ಒಂದು ಯುದ್ಧ ಅಂಥೇಳಿ ಲೇಖಕರು ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಕೊನೆಯದಾಗಿ ಏನು ಹೇಳ್ತಾರಪ್ಪ ಅಂತಂದ್ರೆ, ಈ ಒಂದು ಯುದ್ಧದ ಕೊನೆಯ ಸನ್ನಿವೇಶವನ್ನು ತಂದು ನಿಲ್ಲಿಸ್ತಾರೆ. ಅಂದ್ರೆ ಈ ಪಂಪನ ಆದಿಪುರಾಣದಲ್ಲಿ ನಡೆದಿರುವಂತಹ ಭರತ ಬಾಹುಬಲಿಯರ ಯುದ್ಧದ ಪ್ರಸಂಗದಲ್ಲಿ ಕೊನೆಯದಾಗಿ ಬರುವಂತಹ ಒಂದು ಸನ್ನಿವೇಶವನ್ನು ಇಲ್ಲಿ ಉಲ್ಲೇಖಿಸ್ತಾರೆ. ಯಾವುದು ರೀತಿಯಲ್ಲಿ ಅಂತಂದ್ರೆ, ಸೋತವನು ಚಕ್ರವರ್ತಿಯಾದ, ಗೆದ್ದವನು ಗೊಮ್ಮಟನಾದ, ಕೊಲ್ಲುವ ಆಜ್ಞೆ ಪಡೆದ ಚಕ್ರರತ್ನ ಜಿನನ ಪಾದಕ್ಕೆ ಎರಗಿದ ಒಂದು ಯುದ್ಧ ಅಂತೇಳಿ. ಅಂದರೆ ಈ ಒಂದು ಯುದ್ಧದಲ್ಲಿ ಭರತ ಬಾಹುಬಲಿಯರ ಒಂದು ಯುದ್ಧದ ಪ್ರಸಂಗದಲ್ಲಿ ಬರುವಂಥ ಸನ್ನಿವೇಶ ಏನಂದ್ರೆ, ಇಲ್ಲಿ ಸೋತವನು ಭರತನಾದರೂ ಸಹಿತ ಅವನು ಚಕ್ರವರ್ತಿ ಆಗ್ತಾನೆ. ಅಂದರೆ ಬಾಹುಬಲಿ ಎಲ್ಲವನ್ನೂ ತ್ಯಜಿಸಿ ಅವ ಜೈನ ಧರ್ಮದ ಪ್ರಕಾರ ಸನ್ಯಾಸತ್ವವನ್ನು ಸ್ವೀಕರಿಸಿ ಅವನು ಹೊರಟು ಹೋಗ್ತಾನೆ. ಆಗ ಯಥಾ ಪ್ರಕಾರ ಚಕ್ರವರ್ತಿ ಯಾರಾಗ್ತಾನಪ್ಪ ಅಂದ್ರೆ ಅಲ್ಲಿ ಭರತ ಆಗ್ತಾನೆ. ಆಗ ಇವನು ಯಾರು, ಬಾಹುಬಲಿ ಗೆದ್ದ ನಿಜ, ಆದರೆ ಗೆದ್ದರೆ ಅವ ಗೆದ್ದಿರುವಂಥದ್ದನ್ನೆಲ್ಲ ಭರತನಿಗೆ ಕೊಟ್ಟು ಅವ ಗೊಮ್ಮಟನಾದ. ಅಂದರೆ ಸನ್ಯಾಸತ್ವವನ್ನು ಸ್ವೀಕರಿಸಿ ಅವ ಗೊಮ್ಮಟೇಶ್ವರನಾಗಿ ನಿಂತಿರುವಂಥದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಆ ಒಂದು ಪದವನ್ನು ಇಲ್ಲಿ ಲೇಖಕರು ಬಳಸ್ತಾರೆ. ಇನ್ನೊಂದು ಚಕ್ರರತ್ನ ಅಂತಂದ್ರೆ ಯಾವ ಒಬ್ಬ ವ್ಯಕ್ತಿ ಚಕ್ರವರ್ತಿಯಾಗಿರ್ತಾನೋ, ಆ ಯಾರಿಗೆ ಅದು ಚಕ್ರರತ್ನ ಒಲಿದು ಬಂದಿರ್ತದೋ ಅವರ ಆಜ್ಞೆಯನ್ನು ಪಾಲಿಸುವಂಥದ್ದು ಚಕ್ರರತ್ನದ ಕರ್ತವ್ಯ. ಆದರೆ ಆ ಚಕ್ರರತ್ನಕ್ಕೆ ಭರತ ಆಜ್ಞೆಯನ್ನು ಮಾಡ್ತಾನೆ. ಅಂದ್ರೆ ಬಾಹುಬಲಿಯ ಶಿರಚ್ಛೇದನವನ್ನು ಮಾಡುವಂಥ ಆಜ್ಞೆ ಮಾಡಿ ಆ ಚಕ್ರರತ್ನವನ್ನು ಪ್ರಯೋಗ ಮಾಡ್ತಾನೆ. ಆ ಚಕ್ರರತ್ನ ಅಲ್ಲಿ ಬಾಹುಬಲಿಯ ಶಿರವನ್ನು ಛೇದನ ಮಾಡದೆ ಆ ಬಾಹುಬಲಿಯನ್ನು ಪ್ರದಕ್ಷಿಣೆ ಹಾಕಿ ಅವನ ಪಾದಕ್ಕೆ ಅದು ಎರಗಿ ನಮಸ್ಕರಿಸ್ತದ.
ಈ ರೀತಿಯಾದಂತಹ ಯುದ್ಧದ ಸನ್ನಿವೇಶ ಅಲ್ಲಿ ನಡೀತದೆ. ಆ ಒಂದು ಕಾರಣದಿಂದ ಇಲ್ಲಿ ಡಾಕ್ಟರ್ ಎಂ.ಡಿ. ಒಕ್ಕುಂದವರು ಏನು ಹೇಳ್ತಾರೆ ಅಂತಂದ್ರೆ, ಮಾಡಿದರೆ ಮಾಡಬೇಕು ಅಂಥ ಯುದ್ಧ ಅಂಥೇಳಿ ಹೇಳ್ತಾ ಇಲ್ಲಿ ಅವರು ಯುದ್ಧಗಳು ಯಾವ ರೀತಿಯಾಗಿ ನಡೀಬೇಕು ಅಂದ್ರೆ, ಸಾವು ನೋವುಗಳು ನಡೆಯದೆ ಇರುವಂತಹ ಯುದ್ಧಗಳು ನಡೆಯುವಂಥದ್ದು ಬಹಳ ಸೂಕ್ತ ಅನ್ನುವಂಥ ರೀತಿಯಲ್ಲಿ ಈ ಒಂದು ಕಾವ್ಯವನ್ನು ಬರೆದು ಕೊಟ್ಟಿದ್ದಾರೆ. ಇಲ್ಲಿ ಈ ಕಾವ್ಯದ ವಿಷಯ ಹಳೆಯದಾದರೂ ಸಹಿತ ಈ ಕಟ್ಟಿಕೊಟ್ಟಿರುವಂತಹ ರೀತಿ ಏನು ಇದೆಯೋ ಆ ಒಂದು ರೀತಿ ವಿಶಿಷ್ಟವಾದಂತಹ ರೀತಿಯಲ್ಲಿ ಅವರು ಬರೆದು ಕೊಟ್ಟಿದ್ದಾರೆ ಅಂಥೇಳಿ ಹೇಳ್ತಾ ಇವತ್ತಿನ ಈ ಒಂದು ಕಾವ್ಯದ ವಿಶ್ಲೇಷಣೆಯನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ಒಂದು ಕಾವ್ಯದ ವಿಶ್ಲೇಷಣೆಯೊಂದಿಗೆ ಮತ್ತೆ ನಾವು ನೀವು ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.